ಬಾಹ್ಯಾಕಾಶದ ನೌಕೆ ಭೂಮಿಗೆ ಹತ್ತಿರ ಆಗ್ತಾ ಇದ್ದಂತೆ ಭಯ ಕೂಡ ಹೆಚ್ಚಾಗಿತ್ತು. ಭೂಮಿಯ ಗುರುತ್ವದ ಜೊತೆಗೆ ಸಂಘರ್ಷ ಹೆಚ್ಚಾಗಿ ಬೆಂಕಿ ಹೊತ್ತುಕೊಳ್ಳುವಂತ ಭಯ. ಕ್ಯಾಪ್ಸೂಲ್ನಲ್ಲಿರುವಂತಹ 4 ಪ್ಯಾರಾಚೂಟ್ಗಳು ತೆರೆದುಕೊಂಡಿತ್ತು. ಜಾನ್ಸನ್ ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿದ್ದಾರೆ. ಅಂತರಿಕ್ಷದಿಂದ ಸಂಗ್ರಹಿಸಿ ತರಲಾದ ಧೂಳು ಕಲ್ಲುಗಳಿಗೂ ಇದೇ ಗತಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸುನಿತಾ ವಿಲಿಯಮ್ಸ್ ಅಂತಿಮವಾಗಿ ಭೂಮಿಗೆ ಬಂದು ಇಳಿದಿದ್ದಾರೆ. ಈ ಮೂಲಕ ಬರೋಬ್ಬರಿ 9 ತಿಂಗಳ ಬಾಹ್ಯಾಕಾಶ ಬಂಧನ ಅಂತ್ಯವಾಗಿದೆ. ಬರೋಬ್ಬರಿ 17 ಗಂಟೆಗಳ ಪ್ರಯಾಣದ ನಂತರ ಮಾರ್ಚ್ 19ರ ಮುಂಜಾನೆ 3:37ಕ್ಕೆ ಸುನಿತಾ ವಿಲಿಯಮ್ಸ್ ಹಾಗೂ ಅವರ 4 ಜನರ ತಂಡ ಭೂಮಿಗೆ ವಾಪಸ್ ಬಂದಿದೆ. ಫ್ಲೋರಿಡಾ ಬಳಿ ಗಗನ ನೌಕೆ ಸಮುದ್ರವನ್ನ ಸ್ಪರ್ಶಿಸಿದೆ. ಸುನಿತಾ ವಿಲಿಯಮ್ಸ್ ಅಭಿಮಾನಿ ಬಳಗ ಕುಣಿದಾಡಿದ್ದು ಅತ್ಯಂತ ಸುರಕ್ಷಿತವಾಗಿ ನಾಸಾ ಸಂಸ್ಥೆಯ ಪ್ಲಾನ್ ಪ್ರಕಾರವೇ ಎಲ್ಲಾನೂ ನಡೆದಿದೆ. ಸುನಿತಾ ವಿಲಿಯಮ್ಸ್ ಸೇರಿದಂತೆ ಮತ್ತಿತರರು ಕೂತಿದ್ದಂಥ ಬಾಹ್ಯಾಕಾಶದ ನೌಕೆ ಭೂಮಿಗೆ ಹತ್ತಿರ ಆಗ್ತಾ ಇದ್ದಂತೆ ಭಯ ಕೂಡ ಹೆಚ್ಚಾಗಿತ್ತು. ಯಾಕಂದ್ರೆ ಭೂಮಿಯ ಗುರುತ್ವದ ಜೊತೆಗೆ ಸಂಘರ್ಷ ಹೆಚ್ಚಾಗಿ ಬೆಂಕಿ ಹೊತ್ತುಕೊಳ್ಳುವಂತ ಭಯ ಕೂಡ ಕಾಡಿತ್ತು. ಆದ್ರೆ ಅದ್ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆದಿಲ್ಲ. ನಾಸಾ ವಿಜ್ಞಾನಿ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ದೊಡ್ಡ ಸಂಕಷ್ಟಕ್ಕೆ ಸಿಲುಕಿದ್ರು. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಒಟ್ಟಾಗಿ 2024ರ ಜೂನ್ 5ಕ್ಕೆ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಗಗನಕ್ಕೆ ಹಾರಿದ್ರು. ಕೇವಲ 8 ದಿನಗಳ ಕಾಲ ಅಲ್ಲಿ ಉಳಿದು ಕಾರ್ಯಾಚರಣೆ ನಡೆಸೋಕೆ ಪ್ಲಾನ್ ಮಾಡಲಾಗಿತ್ತು. ಆದರೆ ದಿಢೀರಂತ ತಾಂತ್ರಿಕ ಸಮಸ್ಯೆ ಎದುರಾಗಿ ಗಗನಯಾತ್ರಿಗಳನ್ನ ಬಾಹ್ಯಾಕಾಶದಲ್ಲಿಯೇ ಬಿಟ್ಟು ಸ್ಟಾರ್ಲೈನರ್ ಭೂಮಿಗೆ ಮರಳು ಬಂದಿತ್ತು. ಹೀಗಾಗಿ ಕಳೆದ 9 ತಿಂಗಳಿಂದ ಅಲ್ಲಿನೇ ಸಿಲುಕಿ ಒದ್ದಾಡ್ತಾ ಇದ್ರು. ಆದರೆ ಇದೀಗ ಎಲ್ಲಾ ಸಂಕಷ್ಟಗಳು ದೂರ ಆಗಿದೆ. ನಾಸಾ ಸಂಸ್ಥೆ ಜೊತೆಗೆ ಸ್ಪೇಸ್ ಎಕ್ಸ್ ಕೂಡ ಸಾಥ್ ನೀಡಿ ಇದೀಗ ಸಮಸ್ಯೆಯನ್ನ ಸರಿ ಮಾಡಿದೆ. ವಿಜ್ಞಾನಿಗಳನ್ನ ಇದೀಗ ಭೂಮಿಗೆ ಯಶಸ್ವಿಯಾಗಿ ಕರ್ಕೊಂಡು ಬರಲಾಗಿದೆ. ಕ್ರೂ 9 ಮಾರ್ಚ್ 18, 2025ರಂದು ಬೆಳಿಗ್ಗೆ 10:35ಕ್ಕೆ, ಇದು ಭಾರತೀಯ ಕಾಲಮಾನದ ಪ್ರಕಾರ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಹ್ಯಾಚ್ ಅನ್ನ ಮುಚ್ಚಿ ಅನ್ಡಾಕ್ ಮಾಡುವ ಮೂಲಕ ಭೂಮಿಯ ಕಡೆಗೆ ಪ್ರಯಾಣವನ್ನು ಪ್ರಾರಂಭ ಮಾಡುತ್ತೆ. ಇದಾದ ನಂತರ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಭೂಮಿಗೆ ಮರಳೋಕೆ ವಿಶೇಷ ವಿಧಾನವನ್ನು ಅಳವಡಿಸಿಕೊಳ್ಳುತ್ತೆ. ಇದರಿಂದಾಗಿ ನೌಕೆ ಭೂಮಿಯ ವಾತಾವರಣವನ್ನ ಸುರಕ್ಷಿತವಾಗಿ ಪ್ರವೇಶಿಸಿ ಗೊತ್ತುಪಡಿಸಿದಂಥ ಸ್ಥಳದಲ್ಲಿಯೇ ಇಳಿಯೋಕೆ ಸಾಧ್ಯ ಆಯಿತು. ಇನ್ನು ಸುನಿತಾ ವಿಲಿಯಮ್ಸ್ ಮತ್ತು ಅವರ ಸಹ ಗಗನಯಾತ್ರಿಗಳ ಬಾಹ್ಯಾಕಾಶ ನೌಕೆಯನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. ಈಗ ಅವರು ಹ್ಯೂಸ್ಟನ್ನಲ್ಲಿರುವಂತಹ ನಾಸಾದ ಮಾನವ ಬಾಹ್ಯಾಕಾಶ ಹಾರಾಟ ಕಾರ್ಯಾಚರಣೆಗಳ ಪ್ರಧಾನ ಕಚೇರಿಯಾದ ಜಾನ್ಸನ್ ಬಾಹ್ಯಾಕಾಶ ಕೇಂದ್ರಕ್ಕೆ ಹೋಗಿದ್ದಾರೆ. ಈ ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ ಫ್ಲೋರಿಡಾದ ಸಮುದ್ರದ ಮೇಲೆ ಟಚ್ ಡೌನ್ ಆಗಿದೆ.
ಆಕಾಶದಿಂದ ವೇಗವಾಗಿ ಬರುವ ಕ್ಯಾಪ್ಸೂಲ್ ನಿಧಾನವಾಗಿ ಲ್ಯಾಂಡ್ ಆಗಿದೆ. ಭೂಮಿ ಪ್ರವೇಶದ ಬಳಿಕ ಕ್ಯಾಪ್ಸೂಲ್ನಲ್ಲಿರುವಂತಹ 4 ಪ್ಯಾರಾಚೂಟ್ಗಳು ಓಪನ್ ಆಗಿತ್ತು. ಈ ಪ್ಯಾರಾಚೂಟ್ಗಳು ಕ್ಯಾಪ್ಸೂಲ್ ವೇಗವನ್ನ ತಗ್ಗಿಸಿತ್ತು. ಇನ್ನು ವೇಗ ತಗ್ತಾ ಇದ್ದಂತೆ ಕ್ಯಾಪ್ಸೂಲ್ ನಿಧಾನವಾಗಿ ಸಮುದ್ರದಲ್ಲಿ ಟಚ್ ಡೌನ್ ಆಯಿತು. ನಂತರ ವಿಶೇಷ ದೋಣಿಯಲ್ಲಿ ಸ್ಪೇಸ್ ಎಕ್ಸ್ ಸಿಬ್ಬಂದಿ ನೌಕೆಯನ್ನ ರೋಪ್ ಬಳಸಿ ಹತ್ತಿರದಲ್ಲೇ ಇದ್ದಂತಹ ದೊಡ್ಡ ಬೋಟ್ ಬಳಿ ತರ್ತಾರೆ. ಸೊ ಈ ನೌಕೆಯನ್ನ ಕ್ರೇನ್ ಬಳಸಿ ಬೋಟ್ ಒಳಗಡೆ ಇಡಲಾಯಿತು. ಬೋಟ್ ಒಳಗಡೆ ಇಟ್ಟ ನಂತರ ಕ್ಯಾಪ್ಸೂಲ್ ಸುರಕ್ಷಿತವಾಗಿದೆಯಾ ಅಂತ ಪರಿಶೀಲಿಸಿದ ಬಳಿಕ ಕೆಳಗಡೆ ಇರುವಂಥ ಬಾಗಿಲು ಅಥವಾ ಹ್ಯಾಚ್ ಓಪನ್ ಆಗುತ್ತೆ. ಸೊ ಈ ಬಾಗಿಲಿನ ಮೂಲಕ ಯಾನಿಗಳನ್ನ ಸ್ಪೇಸ್ ಎಕ್ಸ್ ಸಿಬ್ಬಂದಿ ಹೊರಗಡೆ ನಿಧಾನವಾಗಿ ಎಳೆದು ವಿಶೇಷವಾಗಿ ವಿನ್ಯಾಸಪಡಿಸಲಾಗಿರುವಂಥ ವೀಲ್ ಚೇರ್ನಲ್ಲಿ ಕುಳಿಸ್ತಾರೆ. ಅಂದಹಾಗೆ ಸುನಿತಾ ವಿಲಿಯಮ್ಸ್ ಅವರು ಭೂಮಿಗೆ ಬರ್ತಾ ಇದ್ದಂತೆ ನಾಸಾ ಸಂಸ್ಥೆಯ ವಿಜ್ಞಾನಿ ಬಳಗ ಕುಣಿದಾಡಿದೆ. ಹಾಗೆ ಇನ್ನೂ ಹಲವು ದಿನಗಳ ಕಾಲ ಸುನಿತಾ ವಿಲಿಯಮ್ಸ್ ಅವರು ಕ್ವಾರಂಟೈನ್ಗೆ ಒಳಪಡ್ತಾರೆ. ಆ ನಂತರ ಅವರು ಮುಕ್ತವಾಗಿ ಹೊರಗೆ ಓಡಾಡಬಹುದು. ಅಂತರಿಕ್ಷದಿಂದ ಬರುವಂಥ ಗಗನಯಾನಿಗಳನ್ನ ವಾರಗಳ ಕಾಲ ಅಥವಾ ಕೆಲವೊಮ್ಮೆ ತಿಂಗಳುಗಳ ಕಾಲವೇ ಕ್ವಾರಂಟೈನ್ನಲ್ಲಿ ಇರಿಸಿ ತಪಾಸಣೆಯನ್ನು ನಡೆಸಲಾಗತ್ತೆ. ಈ ಕ್ವಾರಂಟೈನ್ ಯಾಕೆ ಅಂತಂದ್ರೆ ಅವರು ತಿಂಗಳುಗಳ ಕಾಲ ಭೂಮಿಯನ್ನ ಬಿಟ್ಟು ಇದ್ದಿದ್ದಕ್ಕೆ ಮೆಂಟಲಿ ಮತ್ತು ಫಿಸಿಕಲಿ ಅವರು ಡಿಸ್ಟರ್ಬ್ ಆಗಿರ್ತಾರೆ. ಅವರ ಮನಸ್ಸು ಮತ್ತು ದೇಹ ಭೂಮಿಯ ವಾತಾವರಣಕ್ಕೆ ಹೊಂದ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಕ್ವಾರಂಟೈನ್ ಅನ್ನ ಮಾಡಲಾಗತ್ತೆ. ಚಂದ್ರನ ಮೇಲೆ ಕಾಲಿಟ್ಟು ಭೂಮಿಗೆ ಮರಳಿದ್ದ ನೀಲ್ ಆರ್ಮ್ಸ್ಟ್ರಾಂಗ್ ತಮ್ಮ 39ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದು ಇದೇ ಕ್ವಾರಂಟೈನ್ನಲ್ಲಿ. ಇನ್ನು ಅನ್ಯಗ್ರಹ ಅಥವಾ ಅಂತರಿಕ್ಷದಿಂದ ಸಂಗ್ರಹಿಸಿ ತರಲಾದ ಧೂಳು ಕಲ್ಲುಗಳಿಗೂ ಸಹ ಇದೇ ಗತಿ. ಮನುಷ್ಯನ ಜ್ಞಾನ ಕಲ್ಪನೆಗೂ ಮೀರಿದ ಸೂಕ್ಷ್ಮಾಣು ಜೀವಿಗಳು ಹಾಗೂ ಇತರೆ ಅಪಾಯಗಳಿಂದ ರಕ್ಷಣೆ ಪಡೆದುಕೊಳ್ಳೋದು ಗಗನಯಾನಿಗಳನ್ನ ಕ್ವಾರಂಟೈನ್ನಲ್ಲಿ ಇರೋಕೆ ಇನ್ನೊಂದು ಕಾರಣ. ಹಲವು ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದ ಕಾರಣಕ್ಕೆ ಅವರಿಗೆ ಚಿಕಿತ್ಸೆಯ ಅಗತ್ಯತೆ ಕೂಡ ಇರುತ್ತೆ. ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಸಹ ಮಾಡಿಕೊಳ್ಳಲಾಗಿದೆ. ಇನ್ನು ಭಾರತೀಯ ಮೂಲದ ನಾಸಾ ಗಗನಯಾನಿ ಕಲ್ಪನಾ ಚಾವ್ಲಾ ಬಳಿಕ ಕೇವಲ ಭಾರತ ಮಾತ್ರವಲ್ಲದೆ ಜಗತ್ತಿನ ಕಣ್ಮಣಿಯಾಗಿದ್ದ ಗಗನಯಾನಿ ಮಹಿಳೆ ಅಂತಂದ್ರೆ ಸುನಿತಾ ವಿಲಿಯಮ್ಸ್. ಭಾರತೀಯರ ಹೃದಯ ಸಿಂಹಾಸನಗಳಲ್ಲಿ ಸುನೀತಾ ಯಾರೂ ಏರದ ಎತ್ತರಕ್ಕೆ ಏರಿರೋದ್ರಲ್ಲಿ ಸಂಶಯನೇ ಇಲ್ಲ. ಇತಿಹಾಸ ಪುಟ ಸೇರಿರುವ ಅವರ ಸಾಹಸ ಗಾಥೆಯನ್ನ ಭಾರತ ಬಹುಕಾಲ ನೆನಪಿಟ್ಕೊಳ್ಳುತ್ತೆ. ಜಗತ್ತಿನ ಅಸಂಖ್ಯ ಮಹಿಳೆಯರಿಗೆ ಇವರು ಪ್ರೇರಣೆ ಆಗ್ತಾರೆ. ಭಾರತ ಅಮೆರಿಕ ಬಾಂಧವ್ಯ ಹಾಗೂ ಬಾಹ್ಯಾಕಾಶ ಕ್ಷೇತ್ರ ಸಂಬಂಧ ನಂಟಿಗೂ ಸುನೀತಾ ಕಾರಣವಾಗುವಂತ ಆಶಾವಾದ 140 ಕೋಟಿ ಭಾರತೀಯರದ್ದಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.